ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದೀವಿ. ತುಂಬ ವಿಜೃಂಭಣೆಯಿಂದ ಆಚರಿಸಿದ್ದೀವಿ. ತುಂಬ ಚೆನ್ನಾಗಿದೆ ನೋಡಿ. ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ಏಳನೇ ವರ್ಷದ ಒಂದು ವರಮಹಾಲಕ್ಷ್ಮಿ ಹಬ್ಬ ನಾವು ನನ್ನ ಮಗ ಎಲ್ಲ ತರಹ ಒಂದು ಪೂಜೆ ಮಾಡಿ, ಅವನೇ, ನಾವೇನು ಮಾಡಲ್ಲ, ಅವನೇ ಎಲ್ಲ ಸೀರೆ ಎಲ್ಲ ಉಡಿಸಿ ಹೂವೆಲ್ಲ ಹಾಕಿ ಚೆನ್ನಾಗಿ ತುಂಬ ಅಲಂಕಾರ ಮಾಡಿ ತುಂಬ ವಿಜೃಂಭಣೆಯಿಂದ ಮಾಡಿದ್ದಾನೆ. ಇದು ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದು ಎರಡನೇ ಶ್ರಾ ಎರಡನೇ ಶುಕ್ರವಾರ ನಾವು ಮಾಡೋಕ್ಕಾಗಿಲ್ಲ. ಹಾಗಾಗಿ ಮೂರನೇ ಶುಕ್ರವಾರ ನಾವು ವರಮಹಾಲಕ್ಷ್ಮಿಯ ಕೂರಿಸಿ ತುಂಬ ವಿಜೃಂಭಣೆಯಿಂದ ಅಲಂಕಾರ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದೀವಿ ನೋಡಿ. ಈ ಒಂದು ವಿಡಿಯೋ ನಿಮಗೆ ಚೆನ್ನಾಗಿದೆ ಅಂದರೆ ಒಂದು ಲೈಕ್ ಕೊಡಿ, ಒಂದು ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ. ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ಒಂದು ವಿಶೇಷವಾದ ಒಂದು ಪೂಜೆ ಮಾಡಿ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ಮಾಡಿದ್ದಾರೆ ನೋಡಿ. ಇದು ನಮ್ಮ ಮನೆಯಲ್ಲಿ ಇರುವಂತಹ ಒಂದು ಫೋಟ, ದೇವಿರಮ್ಮನ ಫೋಟ. ಇದು ನಮ್ಮ ಚಿಕ್ಕಮಗಳೂರಿನಲ್ಲಿರುವ ಒಂದು ದೇವಿರಮ್ಮನ ಫೋಟ ನೋಡಿ. ಹಾಗೆ ಓಂ ಶಕ್ತಿ ತಾಯಿ ದೇವಿಯ ಒಂದು ಅದ್ಭುತವಾದ ಫೋಟ. ಹಾಗೆ ಇನ್ನೂ ಒಂದು ಫೋಟೋ ಇದೆ, ತೋರಿಸ್ತೀನಿ ನಿಮಗೆ. ಅದು ಯಾವುದು ಅಂತಂದರೆ ಶ್ರೀ ರಾಘವೇಂದ್ರ ಸ್ವಾಮಿಯ ಒಂದು ಫೋಟೋ. ನಾವು ಮಂತ್ರಾಲಯಕ್ಕೆ ಹೋದಾಗ ಈ ಒಂದು ಫೋಟೋ ತಗೊಂಬಂದು ಕೂರಿಸಿದ್ದೆ. ಹಾಗೆ ನಮ್ಮ ಮನೆ ಪೂಜೆ, ಇದು ಒಂದು ಗಿಂಡಿ, ಕಿರಳಮ್ಮನ ಒಂದು ಗಿಂಡಿ ಅಂತ. ಹಾಗೆ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಫೋಟೋ, ಹಾಗೆ ಒಂದು ರಾಘವೇಂದ್ರ ಸ್ವಾಮಿಯ ಲಕ್ಷ್ಮಿಯ ಒಂದು ಯಂತ್ರ ನೋಡಿ ಇವೆಲ್ಲ. ಮತ್ತು ನಮ್ಮ ಮಾಸ್ತಮ್ಮ ದೇವಿಯ ಒಂದು ಫೋಟೋ ಇದೆ. ಹಾಗೆ ಒಂದು ನಮ್ಮ ಮಗ ಎಷ್ಟು ಚೆನ್ನಾಗಿ ಪೂಜೆ ಮಾಡಿ ಅಲಂಕಾರ ಎಲ್ಲ ಮಾಡಿ ವರಮಹಾಲಕ್ಷ್ಮಿ ಹಬ್ಬದಾಗೆ ಮಾಡಿದ್ದಾನೆ. ಹಾಗೆಯೇ ನಮ್ಮ ಮನೆ ದೇವರಾದ ಆಂಜನೇಯ ಸ್ವಾಮಿಯು ಕೂಡ ಇದೆ. ಹಾಗೆ ನೋಡಿ ಶಾರದಾ ದೇವಿ, ಶೃಂಗೇರಿ ಶಾರದಾ ದೇವಿದು ಒಂದು ಫೋಟೋ ಇದೆ. ಹಾಗೆ ನಮ್ಮ ಸಿಗಂದೂರು ತಾಯಿ ಚೌಡೇಶ್ವರಿಯ ಒಂದು ಫೋಟೋ ಅದ್ಭುತವಾಗಿದೆ. ಇವೆಲ್ಲ ನಿಮಗೆ ತೋರಿಸ್ಕೊಂಡು ನಾವು ವರಮಹಾಲಕ್ಷ್ಮಿಯ ಹಬ್ಬದ ಒಂದು ಅದ್ಭುತವಾದ ಪೂಜೆ ನೋಡಿ. ನಮ್ಮ ಮಾಸ್ ನಮ್ಮ ಆಂಜನೇಯ ಸ್ವಾಮಿ, ನಮ್ಮ ಮನೆ ದೇವರು, ಅದೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೇ ನಮ್ಮ ಮನೆಯಲ್ಲಿ ಒಂದು ಒಂದು ಪೂಜೆ ಮಾಡಿ ನೋಡಿದ್ದೀರ. ರಾಧಾಕೃಷ್ಣ ಒಂದು ಫೋಟೋ ಇದೆ ನೋಡಿ. ಇದು ಕೂಡ ವಿಗ್ರಹ. ಇದು ನಿನ್ನ ಬೆಳಗ್ಗೆ ನಾವು ಒಂದು ಪೂಜೆ ಮಾಡಿದ್ವು. ರಾಧಾಕೃಷ್ಣ ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಇತ್ತು. ಮಾರನೇ ದಿನ ಶನಿವಾರ ನಾವು ಒಂದು ಅಲಂಕಾರ ಮಾಡಿದ್ದು. ತುಂಬ ಚೆನ್ನಾಗಿ ಆ ಒಂದು ಪೂಜೆ ಕೂಡ ಮಾಡಿದ್ದೀವಿ. ಹಾಗೆ ನಾವು ಲಕ್ಷ್ಮೀ ದೇವಿಯ ಹಾಗೆ ಕಂಟಿನ್ಯೂ ಒಂದು ಮೂರು ದಿನ ಇಟ್ಕೊಂಡು ಪೂಜೆ ಮಾಡೋಣ ಅಂಥೇಳಿ ವರಮಹಾಲಕ್ಷ್ಮೀ ದೇವಿಯ ತೆಗೆದಿರಲ್ಲ. ಹಾಗೆ ಕೃಷ್ಣ ಜನ್ಮಾಷ್ಟಮಿ ಕೂಡ ಬಂದಿತ್ತು. ಹಾಗೆ ಒಂದು ಪೂಜೆ ಮಾಡಿದ್ವು, ನಮ್ಮ ವಿಗ್ರಹ ಇತ್ತು. ಹಾಗಾಗಿ ಒಂದು ಪೂಜೆ ಮಾಡಿ ಆ ತಂದೆ ವಿಗ್ರಹನ ನಾವು ಆ ದೇವರನ್ನ ಬೇಡಿಕೊಂಡು ತುಂಬ ಚೆನ್ನಾಗಿದೆ. ಹಾಗೆ ನಮಗೆ ಕೃಷ್ಣ ಅದ್ಭುತವಾದ ಒಂದು ಹೂ ಬೀಳಿಸ್ತು, ನಮಗೆ ತುಂಬ ಖುಷಿಯಾಯಿತು. ಅದು ಲಾಸ್ಟು ಇದೆ ಫೋಟೋ ನೋಡಿ. ನಮ್ಮ ಲಕ್ಷ್ಮೀದೇವಿ ವರಮಹಾಲಕ್ಷ್ಮಿ ವರ ವರವ ಕೊಡುವ ಮಹಾತಾಯಿ, ನಮ್ಮ ಮನೆ ದೇವಿ ಕೂಡ ಇದೆ. ಅದು ಲಕ್ಷ್ಮೀ ಮಾಸ್ತಮ್ಮ ದೇವಿ ಅಂತ. ಹಾಗಾಗಿ ನಾವು ಏಳು ವರ್ಷಕ್ಕಿಂತ ಕೂರಿಸ್ತಾ ಇದ್ದೀವಿ. ಇದು ಏಳನೇ ವರ್ಷದ ಒಂದು ಅದ್ಭುತವಾದ ವರಮಹಾಲಕ್ಷ್ಮಿ ಹಬ್ಬ. ಈ ಥರ ಪೂಜೆ ಮಾಡಿದ್ದು. ಹಾಗೆ ಲಾಸ್ಟಿಗೆ ಉಡುಪಿಯಿಂದ ತಂದಂಥ ಒಂದು ವಿಗ್ರಹ, ವಿಗ್ರಹಕ್ಕೆ ನನ್ನ ಮಗ ಹೂ ಇಟ್ಟಿದ್ದ. ಆ ವಿಗ್ರಹದಿಂದ ಒಂದು ಹೂ ಕೊಡ್ತು ಆ ಕೃಷ್ಣ ದೇವರು. ಉಡುಪಿಯ ಕೃಷ್ಣ ಬಂದಂತೆ ಆಯಿತು ನಮ್ಮ ಮನೆಗೆ. ಆ ಥರ ಒಂದು ಹೂ ಕೊಡ್ತು, ನನಗೆ ತುಂಬ ಇಷ್ಟವಾಯಿತು. ಅದು ನಿಮಗೆ ತೋರಿಸ್ತೀನಿ. ಲಾಸ್ಟು ಒಂದು ಇದರಲ್ಲಿದೆ, ವಿಡಿಯೋದಲ್ಲಿ, ಇದರಲ್ಲೇ ಈ ವಿಡಿಯೋದಲ್ಲಿದೆ. ತುಂಬ ಚೆನ್ನಾಗಿದೆ ನೋಡಿ. ನಮ್ಮ ಒಂದು ಮನೆಯ ಒಂದು ಕೃಷ್ಣ ಜನ್ಮಾಷ್ಟಮಿಯ ಒಂದು ಪೂಜೆ, ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ಒಂದು ಪೂಜೆ ನೋಡಿ. ಕಣ್ತುಂಬಿಕೊಳ್ಳಿ, ಕೃಷ್ಣ ದೇವರನ್ನು ಬೇಡ್ಕೊಳ್ಳಿ, ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ನೋಡಿ, ನೋಡಿದ್ರ ಒಂದು ಹೂ ಬೀಳ್ತು. ಜೈ ಕೃಷ್ಣ, ಜಯ ಜಯ ಕೃಷ್ಣ, ರಾಧಾಕೃಷ್ಣ, ಜೈ ರಾಮ. ಇಲ್ಲಿಗೆ ನನ್ನ ಒಂದು ವಿಡಿಯೋ ಮುಗೀತು. ಎಲ್ಲರಿಗೂ ನಮಸ್ಕಾರ. ಜೈ ರಾಧಾಕೃಷ್ಣ, ಜೈ ಕೃಷ್ಣಾಷ್ಟಮಿ ದೇವಿಯ ದೇವರ ಒಂದು ಪೂಜೆ, ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ಪೂಜೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಚಾನಲ್ ಎಸ್ ಕೆ ಹರಿಸಮುದ್ರ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಎಲ್ಲರಿಗೂ ಬಾಯ್ ಬಾಯ್.